6ನೇ ತರಗತಿ ವಿಜ್ಞಾನ ವಿಷಯದ ಪಾಠ ಆಧಾರಿತ ಮೌಲ್ಯಾಂಕನ ನೋಟ್ಸ್. ಘಟಕ ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ. ಬಹು ಆಯ್ಕೆ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದನೇ ಪ್ರಶ್ನೆ, ನೀರಿನ ಮೂರು ಸ್ಥಿತಿಗಳು. ಎ ಮಂಜುಗಡ್ಡೆ, ನೀರು ಮತ್ತು ಎಣ್ಣೆ. ಬಿ ಘನ, ಅರೆಘನ, ಅನಿಲ. ಸಿ ಘನ, ದ್ರವ, ಅನಿಲ. ಡಿ ಮಂಜುಗಡ್ಡೆ, ಮೋಡ, ನೀರಾವಿ. ಸರಿಯಾದ ಉತ್ತರ ಸಿ ಘನ, ದ್ರವ, ಅನಿಲ. ಎರಡನೇ ಪ್ರಶ್ನೆ, ಈ ಕೆಳಗೆ ನೀಡಲಾದ ನೀರಿನ ಯಾವ ಸ್ಥಿತಿಯು ತನ್ನ ಆಕಾರದ ಆಕಾರವನ್ನು ಪಡೆಯುತ್ತದೆ ಹಾಗೂ ಒಂದು ಸ್ಥಿರ ಪರಿಮಾಣವನ್ನು ಹೊಂದಿರುತ್ತದೆ? ಉತ್ತರ ಬಿ ದ್ರವ. ಮೂರನೇ ಪ್ರಶ್ನೆ, ಆವೀಕರಣ ವೇಗವಾಗಿ ಸಂಭವಿಸುವುದು? ಎ ಕಡಿಮೆ ತಾಪಮಾನ ಇದ್ದಾಗ, ಬಿ ಹೆಚ್ಚಿನ ಗಾಳಿ ಮತ್ತು ಬಿಸಿಲಿದ್ದಾಗ, ಸಿ ಮೋಡ ಕವಿದಾಗ, ಡಿ ಮೇಲಿನ ಯಾವುದೂ ಅಲ್ಲ. ಉತ್ತರ ಬಿ ಹೆಚ್ಚಿನ ಗಾಳಿ ಮತ್ತು ಬಿಸಿಲಿದ್ದಾಗ. ನಾಲ್ಕನೇ ಪ್ರಶ್ನೆ, ನೀರು ತನ್ನ ಯಾವ ಸ್ಥಿತಿಯಲ್ಲಿ ಹೆಚ್ಚಿನ ಶಕ್ತಿಯನ್ನು ಹೊಂದಿರುತ್ತದೆ? ಘನ, ದ್ರವ, ಅನಿಲ, ಮಂಜುಗಡ್ಡೆ. ಉತ್ತರ ಸಿ ಅನಿಲ. ಐದನೇ ಪ್ರಶ್ನೆ, ನೀರಾವಿ ತಂಪಾದಾಗ ಇದು ಉಂಟಾಗುವುದು? ಎ ಮಂಜುಗಡ್ಡೆ, ಬಿ ಮಂಜು, ಸಿ ನೀರು, ಡಿ ಹಿಮ. ಉತ್ತರ ಸಿ ನೀರು ಉಂಟಾಗುತ್ತದೆ. ಮುಂದಿನ ಹೇಳಿಕೆಗಳನ್ನು ಗಮನಿಸಿ ಸರಿಯಾದ ಪ್ರಕ್ರಿಯೆಯ ಹೆಸರನ್ನು ಬರೆಯಿರಿ. ಆರನೇ ಪ್ರಶ್ನೆ, ಶೀತಲ ನೀರನ್ನು ಒಳಗೊಂಡ ಗಾಜಿನ ಹೊರಭಾಗದಲ್ಲಿ ನೀರಿನ ಹನಿಗಳು ಕಾಣಿಸಿಕೊಳ್ಳುತ್ತವೆ. ಉತ್ತರ, ಇದನ್ನು ಸಾಂದ್ರೀಕರಣ ಎನ್ನುವರು. ಏಳನೇ ಪ್ರಶ್ನೆ, ತೇವದ ಬಟ್ಟೆಗಳನ್ನು ಇಸ್ತ್ರಿ ಮಾಡಿದಾಗ ಅವುಗಳಿಂದ ಉಗಿ ಎದ್ದು ಬರುತ್ತದೆ. ಉತ್ತರ, ಇದನ್ನು ಆವೀಕರಣ ಎಂದು ಕರೆಯುತ್ತಾರೆ. ಎಂಟನೇ ಪ್ರಶ್ನೆ, ನೀರನ್ನು ಮಂಜುಗಡ್ಡೆಯಾಗಿಸುವ ಪ್ರಕ್ರಿಯೆ. ಉತ್ತರ, ಇದನ್ನು ಘನೀಕರಣ ಎಂದು ಕರೆಯುತ್ತಾರೆ. ಒಂಬತ್ತನೇ ಪ್ರಶ್ನೆ, ನೀರು ನೀರಾವಿಯಾಗಿ ಬದಲಾಗುವ ಪ್ರಕ್ರಿಯೆ. ಉತ್ತರ, ಇದನ್ನು ಆವೀಕರಣ ಎಂದು ಕರೆಯುತ್ತಾರೆ. 10ನೇ ಪ್ರಶ್ನೆ, ಒಂದು ವಸ್ತು ತನ್ನ ಘನ ಸ್ಥಿತಿಯಿಂದ ನೇರವಾಗಿ ಅನಿಲ ಸ್ಥಿತಿಗೆ ಪರಿವರ್ತನೆಯಾಗುವುದು. ಉತ್ತರ, ಇದನ್ನು ಉತ್ಪತನ ಎಂದು ಕರೆಯುತ್ತಾರೆ. ಮುಂದಿನ ಹೇಳಿಕೆಗಳನ್ನು ಗಮನಿಸಿ ಸೂಕ್ತವಾದ ವೈಜ್ಞಾನಿಕ ಕಾರಣಗಳನ್ನು ನೀಡಿ. 11ನೇ ಪ್ರಶ್ನೆ, ಹೆಚ್ಚು ಗಾಳಿಯ ದಿನ ಬಟ್ಟೆಗಳು ಬೇಗ ಒಣಗುತ್ತವೆ. ಉತ್ತರ, ಗಾಳಿಯು ಜೋರಾಗಿ ಬೀಸುವುದರಿಂದ ಆವೀಕರಣ ದರವೂ ಹೆಚ್ಚಾಗುತ್ತದೆ.
12ನೇ ಪ್ರಶ್ನೆ, ಚಳಿಗಾಲದಲ್ಲಿ ಕೊಬ್ಬರಿ ಎಣ್ಣೆಯು ಹೆಪ್ಪುಗಟ್ಟುತ್ತದೆ. ಉತ್ತರ: ಚಳಿಗಾಲದಲ್ಲಿ ದ್ರವರೂಪದ ಎಣ್ಣೆಯು ಘನರೂಪಕ್ಕೆ ಪರಿವರ್ತನೆಯಾಗಲು ಕಾರಣ ವಾತಾವರಣವು ತುಂಬ ತಂಪಾಗಿರುವ ಕಾರಣ ಘನೀಕರಣ ಪರಿಣಾಮದಿಂದಾಗಿ ಕೊಬ್ಬರಿ ಎಣ್ಣೆಯು ಘನರೂಪಕ್ಕೆ ಪರಿವರ್ತನೆಯಾಗುತ್ತದೆ.